ಹುಬ್ಬಳ್ಳಿ ನಗರದ ಚಿಟಗುಪ್ಪಿ ಉದ್ಯಾನವನದಲ್ಲಿ ಛತ್ರಪತಿ ಕ್ರಾಂತಿ ಸೇನಾ ಸಮಸ್ತ ಮರಾಠ ಸಮಾಜ ಸೇವಾ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಛತ್ರಪತಿ ಶಿವಾಜಿ ಮುನ್ನೂರ ತೊಂಬತ್ತೇಳನೇ ಜಯಂತಿ ಆಚರಣೆ ಮಾಡಲಾಯಿತು. ಈ ವೇಳೆ ಶಿವಾಜಿ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಬಳಿಕ ಸಮಾಜಕ್ಕೆ ಸರ್ಕಾರದ ಸವಲತ್ತುಗಳು ದೊರೆಯಬೇಕು, ಅಲ್ಲದೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸಮಾಜಕ್ಕೆ ರಾಜಕೀಯ ಪಕ್ಷಗಳು ಟಿಕೆಟ್ ನೀಡಬೇಕೆಂದು ಒತ್ತಾಯಿಸಲಾಯಿತು.
ಜಾಧವ್ ಸರ್, ಮನೋಹರ್ ಯಾದವ್ ದಯವಿಟ್ಟು ಮುಂದೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ.
बोलो भारत माता की, छत्रपति शिवाजी महाराज की जय। श्री राम। ಸಮಸ್ತ ಮರಾಠ ಸಮಾಜದ ಹೆಸರು ಎಲ್ಲರಿಗೂ ಕೂಡ ಶುಭಾಶಯನ ಕೋರ್ತಾ ಇದ್ದೀನಿ. ಈ ಸಂಘದ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಸೇರಿದಂತ ಎಲ್ಲ ಹಿಂದೂ ಸಮಾಜದ ಬಾಂಧವರೇ, ಮಾತೆಯರೇ, ಇವತ್ತು ಶಿವಾಜಿ ಮಹಾರಾಜರ ಜನ್ಮದಿನೋತ್ಸವ. ಬಹಳ ಒಂದು ನಾವು ಚಿಕ್ಕವರಿದ್ದಾಗ ಕೂಡ ಪಠ್ಯದಲ್ಲಿ ಕೂಡ ನಾವು ಅಭ್ಯಾಸವನ್ನ ಮಾಡ್ತೀವಿ. ಶಿವಾಜಿ ಮಹಾರಾಜರ ಬಗ್ಗೆ ಅವರು ಹೇಗೆ ಹುಟ್ಟಿದ್ರು, ಯಾವ ರೀತಿ ಬೆಳೆದರು, ಯಾವ ರೀತಿ ಅವರ ತಾಯಿಯ ಒಂದು ಪ್ರೇರಣೆಯಿಂದ ಈ ದೇಶ ಸೇವೆಗೆ, ಹಿಂದುತ್ವದ ಸೇವೆಗೆ, ಯಾವಾಗ ನಮ್ಮ ಹಿಂದೂ ಸಾಮ್ರಾಜ್ಯವನ್ನ ಬೇರೆಯವರು ಕಬಳಿಸಿದ್ದಾರೆ ಅನ್ನುವಂತ ಗೊತ್ತಾದಾಗ ಅವ್ರು ಯಾವ ರೀತಿ ನಾವು ಇಲ್ಲಿಂದ ಓಡಿಸ್ಬೇಕು.